ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂತು ಗುರು, ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ನಮ್ಮ Bengaluru Bulls ಅಂತ ಅಂದರೆ ನಿನ್ನೆ ಪ್ರಾಕ್ಟೀಸ್ ಮ್ಯಾಚ್ ನಮ್ಮ Bengaluru Bulls ಯಾವ್ಯಾವ ರೀತಿ ಎಂಜಾಯ್ ಮಾಡಿದ್ರು ಮತ್ತು ಯಾರ್ಯಾರು ಪ್ರಾಕ್ಟೀಸ್ ಮಾಡಿದ್ರು ಮತ್ತು ಬುಲ್ಸ್ ಅಭಿಮಾನಿಗೆ ಒಂದು ಕೆಟ್ಟ ಸುದ್ದಿನೂ ಇದೆ ಅಂತ ಹೇಳ್ಬೇಕು. ಅಂದರೆ ಬೇಜಾರು ಪಡಿಸೋ ಸುದ್ದಿ ಅಂತ ಹೇಳ್ಬೇಕು, ಕೆಟ್ಟ ಸುದ್ದಿ ಅನ್ನೋಕ್ಕಿಂತ ಬೇಜಾರು ಪಡಿಸೋ ಸುದ್ದಿ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, 2024 ನಮ್ಮ Bengaluru Bulls ಪ್ರಾಕ್ಟೀಸ್ನ ಮೊದಲನೇ ಶುರು ಮಾಡಿ ಆಲ್ರೆಡಿ ಶುರು ಮಾಡ್ಕೊಂಡು ಒಂದು 10 ದಿವಸ ಆಯ್ತು ಅನ್ಬೋದು. ಎಲ್ಲರೂ ಕೂಡ ಪ್ರಾಕ್ಟೀಸ್ ಶುರು ಆಗಿಕೊಂಡು ಆದರೆ ನಮಗೆ ಒಂದು ಕಂಡು ಬಂದ ವಿಚಾರ ಏನಪ್ಪ ಅಂತ ಅಂದರೆ ಒಂಥರ ಬೇಜಾರು ಪಡಿಸೋ ಸುದ್ದಿ ಏನಪ್ಪ ಅಂತಂದರೆ ಈ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲೂ ಕೂಡ ಅಜಿಂಕ್ಯ ಪವಾರ್ ಅವರು ಯಾವುದೇ ಒಂದು ವೀಡಿಯೋ ಕಂಡಿಲ್ಲ ಅಂತ ಹೇಳಬೇಕು. ನಾನು ಎಲ್ಲರೂ ವೀಡಿಯೋ ನೋಡಿದ್ದೀನಿ, ಎಲ್ಲರೂ ಕೂಡ ಆಲ್ರೆಡಿ ಪ್ರಾಕ್ಟೀಸ್ನ ಮಾಡ್ತಾರೆ. ಆದರೆ ಅಜಿಂಕ್ಯ ಪವಾರ್ ಅವರು ಪ್ರಾಕ್ಟೀಸ್ಗೆ ಬಂದಿದ್ದಾರೆ ಬಂದಿಲ್ಲ ಅಂತಿಲ್ಲ. ಆದರೆ ಪ್ರಾಕ್ಟೀಸ್ನಲ್ಲಿ ಯಾವುದೇ ಒಂದು ವೀಡಿಯೋದಲ್ಲಿ ಕಂಡು ಬರ್ತಿಲ್ಲ ಅಜಿಂಕ್ಯ ಪವಾರ್ ಅಂತ ಹೇಳಬೇಕು. ಬೇಗ ಪ್ರಾಕ್ಟೀಸ್ನ ಅವರು ಕೂಡ ಜಾಯ್ನ್ ಆಗಲಿ ಅಂತ ಹೇಳಬೇಕು. ಮತ್ತು ನನ್ನ Bengaluru Bulls ಕೂಡ ಎಂಜಾಯ್ ಮಾಡು ಅಂತ ಹೇಳಬೇಕು. ಸ್ವಿಮ್ಮಿಂಗ್ ಪೂಲಲ್ಲಿ ಅವರು ಕೂಡ ಎಲ್ಲ ಆಟ ಚೆನ್ನಾಗಿ ಆಟ ಆಡೋ ಅಂತ ಹೇಳ್ಬೇಕು. ಎಂಜಾಯ್ ಮಾಡ್ಕೊಂಡು ವ್ಯಾಯಾಮ ಗೇಮ್ ಎಲ್ಲ ಮಾಡಿರೋ ಅಂತ ಹೇಳಬೇಕು. ಅಲ್ಲೂ ಕೂಡ ಅಜಿಂಕ್ಯ ಪವಾರ್ ಅವರು ಎಲ್ಲೂ ಕೂಡ ಕಂಡು ಬಂದಿಲ್ಲ ಅಂತ ಹೇಳಬೇಕು. Bengaluru Bulls ಅಫಿಷಿಯಲ್ ಪೇಜಿಂದ ಯಾವುದೇ ಒಂದು ಅಪ್ಡೇಟ್ ಬಂದಿಲ್ಲ. ಅಜಿಂಕ್ಯ ಪವಾರ್ ಅವರು ಪ್ರಾಕ್ಟೀಸ್ಗೆ ಬಂದಿದ್ದಾರೆ, ಅದು ಅಪ್ಡೇಟ್ ಆಗಲೇ ಬಂತು. ಆದರೆ ಅವರು ಯಾವುದೇ ರೀತಿ ಪ್ರಾಕ್ಟೀಸ್ ಮಾಡೋ ವೀಡಿಯೋ ಆಗಿರ್ಬೋದು, ಎಂಜಾಯ್ ಮಾಡೋ ವೀಡಿಯೋ ಆಗಿರ್ಬೋದು ಕಂಡು ಬಂದಿಲ್ಲ ಅಂತ ಹೇಳಬೇಕು. ನಿನ್ನೆ ಕೂಡ Bengaluru Bulls ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ಕೊಂಡ್ರು ಅಂತ ಹೇಳಬೇಕು. ಅಂದರೆ ಎಲ್ಲ ಕೂಡ ಎಂಜಾಯ್ ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಆಟ ಆಡ್ಕೊಂಡು ವ್ಯಾಯಾಮ ಮಾಡ್ಕೊಂಡು ವರ್ಕೌಟು ಜಿಮ್ಮು ಎಲ್ಲ ಮಾಡ್ಕೊಂಡು ಎಲ್ಲರೂ ಕೂಡ ಪ್ರಾಕ್ಟೀಸ್ಗೆ ಜಾಯ್ನ್ ಆದರು ಅಂತ ಹೇಳಬೇಕು. ಇಲ್ಲಿ ಮಿಂಚಿದ ಯಾರಪ್ಪ ಅಂತ ಅಂದರೆ ಸುಶೀಲ್ ಮತ್ತು ಅಕ್ಷಿತ್ ಅಂತ ಹೇಳಬೇಕು. ಸುಶೀಲ್ ಅವರು 8 ರೇಟ್ ಮಾಡ್ತಾ ಅಂದರೆ ಅಕ್ಷಿತ್ ಅವರು 12 ರೇಟ್ ಮಾಡ್ತಾ ತಗೊಂಡ್ರು ಅಂತ ಹೇಳಬೇಕು. ಇವರು ನಮಗೆ ತಂಡಕ್ಕೆ ಮೇನ್ ರೈಡಿಂಗ್ ಆಗ್ತಾರೆ ಈ ವರ್ಷ ಅಂತ ಹೇಳಬೇಕು. ಮತ್ತು ಪವನ್ ಶರ್ಮಾ ಅಂತ ಪ್ರದೀಪ್ ನರ್ವಾಲ್ ಕೂಡ ಮೇನ್ ರೈಡರ್ ಆಗ್ತಾರೆ. ಅಜಿಂಕ್ಯ ಪವಾರ್ ಅವರು ಕೂಡ ಮೇನ್ ರೈಡರ್ ಆಗ್ತಾರೆ ಅಂತ ಹೇಳಬೇಕು. ಇನ್ನು ಡಿಫೆಂಡರ್ ವಿಚಾರಕ್ಕೆ ಬಂತಂದರೆ ಸೌರಭ್ ನಂದನ್ ಅವರು ಕೂಡ 2 ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಇನ್ನು ಎಲ್ಲರೂ ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಇನ್ನು ಕೂಡ ರಿಸ್ಕ್ ತಗೊಂಡು ಯಾರು ಕೂಡ ಪ್ರಾಕ್ಟೀಸ್ನ ಮಾಡೋಕೆ ಹೋಗ್ತಾರೆ, ಹಂಗೆ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಕಬಡ್ಡಿ ಶುರು ಆಗೋದು ಅಕ್ಟೋಬರ್ 18 ಕೆಲವು ಇನ್ನು ಟೈಮ್ ಇದೆ. ಮೊದಲನೇ ಪಂದ್ಯ ನಮ್ಮದೇ Bengaluru Bulls versus Telugu Titans ಆಗಿರೋದ್ರಿಂದ Bengaluru Bulls ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವುದೇ ಒಬ್ಬ ಪ್ಲೇಯರ್ ಕೂಡ ಇಂಜುರಿ ಆಗ್ತಾ ಇಲ್ಲ, ಚೆನ್ನಾಗಿ ಆಡಲಿ ಅಂತ ಭಾಷಣ ಗುರು. ನೀವೇ ಕಮೆಂಟ್ ಮಾಡಿ.